ಏನ್ ನನಗೋಸ್ಕರ ನೋಡಿ ನನಗೋಸ್ಕರ ಕಾಲೇಜ್ ಮಾಡಿ ನನ್ನ ಮಕ್ಳು ಹೋಗ್ತಾ ಇದಾರೆ ಅಲ್ಲಿ ಅದು ಹುಡುಗ ಮಕ್ಕಳು ನಮ್ಮ ಮಕ್ಕಳ ತರ ಅಂತ ಅನ್ಕೊಂಡು ನೋಡೋದು ನಾವು ಎಂಟು ಗಂಟೆಯಿಂದ ಒಂದೂವರೆ ಗಂಟೆ ನಾನು ಕಾಲೇಜ್ ಬಿಡುವವರೆಗೂ ನೀವು ಅಲ್ಲಿ ಕೂತ್ಕೋತೀರಾ ನೀವು ಏನು ತಿಳ್ಕಬೇಡಿ ನಾನು ಅಲ್ಲಾ ನಾನು ಸ್ವಂತ ಕೆಲಸ ಬಂದಿದ್ದೆ ನೀವು ಸರ್ಕಾರಿ ಸಂಬಾತಕ್ಕೆ ನನಗೆ ಮತ್ತೆ ಇಲ್ಲ 8 ಗಂಟೆ ಇದರಲ್ಲಿ ನಿಮಗೆ ನಿಮ್ಮ ಮಕ್ಕಳಿಗೆ ಹಾಗಾದ್ರೆ ಮತ್ತೆ ಹೋಗೋಣ ಆ ಮೆಡಿಕಲ್ ವರ್ತಿನೋ ಹುಡುಕೋರುವರೆಗೂ ಮತ್ತೆಕ ಅನಾವು ಕೊಡಕಾಗಿದೆಯಾ ನೀವು ನಿಮ್ಮ ಮನೆ ಮಕ್ಕಳಿಗೆ ಅದೇ ಪರಿಸ್ಥಿತಿ ಇದ್ರೆ ನಿಮ್ಮನೆ ಮಕ್ಕು ತೊಳಕಲ ನೀಲಿ ಇದೆ ಸುನೇರ್ತಿದ್ದೆ ನೀವು ಎಲ್ಲಸರಕ ಅಂತ ಫಾಕ್ಸ್ ಆಯ್ತು ಎಸ್ತಿ ಎಸ್ಟಾಕ್ ನಿಮ್ಮ ಟ್ಯಾಂಕರ್ ಅಕ್ಷ ನಿಮ ನಿಮ್ಮ ನಿಮ್ಮನೆ ಸಿಡಿ ಅಪ್ಪ ಮನೆ ಗಂಟು ಹೋಗುತ್ತಾ ಸಿ ಫಾದರ್ ಮನೆ ಇಂದ ಕರ್ತೀರಾ ಸಿಂಗರ ನೀಡಿಲ್ಲ ಒಂದಿನ ಸರಿಯಾಗುತ್ತೆ ಎರಡು ದಿನ ಸರಿಯಾಗುತ್ತೆ ಆತರ ಸಮಸ್ಯೆ ದಿನ ಅಜ್ಞಾನ ಅನುಭವಿಸುತಾ ನಿಮ್ಮಕ್ಕ ಅದೇ ಪರಿಸ್ಥಿತಿ ಇದೆ ನಿಮಗೆ ಅರ್ಥ ಆಗ್ತಿದಿತ ಆ ಪರಿಸ್ಥಿತಿಗೆ ಏಕಿಂದ ಹೊರಗಡೆ ನಿಲ್ಲಿಸ್ತಿ

ಈ ನಸಿ ಗಾಸ್ಟರ್ ಪ್ರಪೋಸಲ್ ಹೋಗಿದ್ಯಾ ಅಲ್ಲಿ ಕಾಲೇಜ್ ಕ್ಯಾಂಪಸ್ ಟ್ರಾಫಿಕ್ ಇದೆ ಅಲ್ಲಿ ನಸಿ ಕಾಲೇಜ್ ಇದೆ ನಸಿ ಅರ್ಥ ಕಾಲೇಜ್ ನ ಹೊಸದಾಗಿ ಹೋಗಿದೆ ಆಬ್ಷಾಸಕರಿಗೆ ಅಪಮಾನ ಮಾಡಿದ್ನ ನಾನು ಏನು ಪ್ರಶ್ನೆ ಮಾಡಬೇಕು ಅಲ್ವಾ ಪ್ರಶ್ನೆ ಮಾಡ್ತೀನಿ ಈ ಸರ್ಕಾರಿ ನೌಕರ ಹೇಳಿರಲಿಲ್ಲ ನಾನು ಬರ್ತೀನಿ ಅಂತ ಹೇಳಿ ಇದಕ್ಕಿಂತ ದೊಡ್ಡವರatro ನಿಮ್ಮ ಕಸ್ಟೂಮ್ಸ್ ಕೂಸ್ಕನ್ನ ನಾನು ದೊಡ್ಡವರ ನೀವು ದೊಡ್ಡವರು ಅಂದ್ರೆ ಬಡತನ ಮಾಡಿರ್ತೀಯ ಆ ಗ್ರೂಪ್ ಡಿ ಅವ್ರ ಹತ್ರೋ ಸರಿ ಮಾಡಿ ನಿಮ್ ಯೋಗ್ಯತೆ ಇಲ್ಲ ನಿಮಗೆ ಸರ್ ಇಲ್ಲ ಸರ್ ನಿಮ್ಗೆ ಅಲ್ಲಿರುವ ಅಲ್ಲಿ ಅಲ್ಲಿರುವ ಮಕ್ಕಳನ್ನ ನಮ್ಮ ಮಕ್ಳು ತರ ತಿಮೋಚನೆ ಮಾಡಿದೆ ಅವ್ರು ನಿಮ್ಗೆ ಯೋಗ್ಯತೆ ಇಲ್ಲ ಸರಿ ಇಲ್ಲ ಸರ್ ನಿಮ್ಗೆ ಯೋಗ್ಯತೆ ಇಲ್ಲ ನಿಮ್ಗೆ ಎದುರಿಸ್ತಿಲ್ಲ ಅವ್ನು ಕಾಂಟ್ರಾಕ್ಟ್ ಕೊಟ್ಟಿದ್ದಿ ಮಕ್ಕಳು ಊಟ ಊಟ ಕೇಳಿದ್ರೆ ಮಕ್ಳಿಗೆ ಹೆದರಿಸ್ತೀನಿ ನೀವು ಸರ್ ನಾಟಿ ನಾನ್ ನೋಡಿರಿ ನಮ್ಮತ್ರ ಬೈರಂಗವಾಗಿ ಹೇಳಿಲ್ಲ ನಮ್ಮ ಹೆಣ್ಮಕ್ಳಿಗೆ ನಮ್ಮ ಒಳ್ಳೆಯ ವಚನ ಕಳ್ಸಿ ಖಾಸಗಾಗಿ ವಿಚಾರಿಸಿ ನಾನು ಹೇಳಿದೆ ಅವರು

ಅಲ್ಲಿ ಅಡಿಕೆ ಮಾಡಿ ಅದ್ನ ಐಜಿನಿಕ್ ಅಂತ ಹೇಳ್ತೀರಲ್ಲಿ ನಡೀತಾರ ಸ್ಟೂಡೆಂಟ್ಸ್ ಅದನ್ನ ತಿನ್ಬೇಕು